ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಮತ್ತೊಮ್ಮೆ ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಇವತ್ತು ಬಹಳ ವಿಶೇಷವಾದಂಥ ಒಂದು ವೆಂಕಟ ಸ್ವಾಮಿ ದೇವಸ್ಥಾನ. ಅದು ಬಹಳ ಶ್ರೀ ಹುತ್ತದ ವೆಂಕಟೇಶ ಸ್ವಾಮಿ ಅಂತ ಬಹಳ ವಿಶೇಷವಾದಂಥ ದೇವಸ್ಥಾನ. ಎಲ್ಲಿದೆ, ಹೇಗಿದೆ, ಆ ದೇವಸ್ಥಾನದಲ್ಲಿ ಏನೇನಿದೆ, ವಿಶೇಷತೆ ಇದೆ ಅಂತ ನೋಡೋಣ ಬನ್ನಿ. ಬಹಳ ಬಹಳ ತುಂಬ ಸುಂದರವಾದಂಥ ದೇವರು, ತುಂಬ ಚೆನ್ನಾಗಿದೆ ನೋಡಿ. ಇದೆ ಆ್ಯಕ್ಚುಲಿ ಈ ದೇವಸ್ಥಾನ ಇರೋದು Basaweshwara Nagar ದಲ್ಲಿ. Basaweshwara Nagar ದಂಥ ಒಂದು ಒಳ್ಳೆಯ ಪ್ರದೇಶದಲ್ಲಿ ಈ ದೇವಸ್ಥಾನ ಸ್ಥಿತವಾಗಿದೆ. ಇಲ್ಲಿ ಸುಮಾರು ದೇವರುಗಳಿದೆ. ಗಣೇಶ ಇದ್ದಾನೆ, ಮೂಲ ದೇವರ ಗಣೇಶ ಇದ್ದಾನೆ, ವೆಂಕಟೇಶ್ವರ ಇದ್ದಾನೆ, ಆಂಡಾಳ್ ಇದ್ದಾರೆ, ಹಾಗೂ ಪದ್ಮಾವತಿ, ಸುಬ್ರಹ್ಮಣ್ಯ ಎಲ್ಲರೂ ಇದ್ದಾರೆ. ತುಂಬ ವಿಶಾಲವಾದಂತಹ ದೇವಾಲಯ, ತುಂಬ ಚೆನ್ನಾಗಿದೆ ದೇವಸ್ಥಾನ. ದೇವಸ್ಥಾನ ಅಂತಲೂ ಕರೀಬೋದು, ದೇವಾಲಯ ಅಂತ ಕರೀಬೋದು. ದೇವಸ್ಥಾನ, ದೇವಾಲಯ ತುಂಬ ಚೆನ್ನಾಗಿದೆ ನೋಡಿ. ಗಣೇಶ ತುಂಬ ಸುಂದರವಾದಂತಹ ಮೂರ್ತಿ, ತುಂಬ ಚೆನ್ನಾಗಿದೆ. ತುಂಬ ವಿಶೇಷ ದಿನಗಳಲ್ಲಿ ವಿಶೇಷವಾದಂತಹ ಪೂಜೆ ಪುನಸ್ಕಾರಗಳು ಇಲ್ಲಿ ನಡೆಯುತ್ತೆ. ಸುಮಾರು ಭಕ್ತಾದಿಗಳು ಬರ್ತಾರೆ. ಇದು ನಿರ್ಮಾಣವಾಗಿ ಸುಮಾರು ಒಂದು 30 ವರ್ಷದ ಹಿಂದೆ ನಾರಾಯಣ ಸ್ವಾಮಿ ಅಂತ ಒಬ್ಬ ವ್ಯಕ್ತಿ ಇದ್ರು. ಅವರ ಹೆಂಡತಿಗೆ ಕನಸಿನಲ್ಲಿ ಬಂದು, ನೀನು ನನ್ನ ವೆಂಕಟೇಶ್ವರ ಸ್ವಾಮಿ ಕನಸಿನಲ್ಲಿ ಬಂದು ನೀನು ನನ್ನ ಒಂದು ದೇವಸ್ಥಾನ ಇದಕ್ಕೆ ಅಂತ ಪ್ರೇರೇಪಣೆ ಆದಾಗ ಅವರು ಇಲ್ಲಿ ನಿರ್ಮಿಸಿದಂತಹ ದೇವಸ್ಥಾನ ಅಂತ ಹೇಳ್ತಾರೆ. ತುಂಬ ದೊಡ್ಡದಾಗಿದೆ ದೇವಾಲಯ, ತುಂಬ ಚೆನ್ನಾಗಿದೆ, ನೀಟಾಗಿದೆ. ಬಹಳ ಹಲವಾರು ಭಕ್ತರು ಹಲವಾರು ವಿಶೇಷದ ಪೂಜೆಗಳನ್ನ ಇಲ್ಲಿ ನೆರವೇರಿಸೋಕ್ಕೆ ಪ್ರತಿನಿತ್ಯ ಬರ್ತಾ ಇರ್ತಾರೆ. ವಿಶೇಷ ಪೂಜೆಗಳು ಮತ್ತೆ ವಿಶೇಷ ದಿನಗಳಲ್ಲಿ ವಿಶೇಷ ಪೂಜೆಗಳು ನಡೀತಾ ಇರುತ್ತೆ. ನೋಡಿ, ಸುಬ್ರಹ್ಮಣ್ಯ ನೋಡ್ತಾ ಇದ್ದೀರಾ. ತುಂಬ ಮೂರ್ತಿ ತುಂಬ ಮುದ್ದಾಗಿದೆ. ಹಾಗೆ ಈಶ್ವರ ನೋಡ್ತಾ ಇದ್ದೀರಾ, ಲಿಂಗ. ಇಲ್ಲಿ ಬಹಳ ವಿಶೇಷತೆ, ಇಲ್ಲಿ ವೆಂಕಟೇಶ್ವರನು ಇದ್ದಾನೆ ಹಾಗೂ ಈಶ್ವರ ಕೂಡ ಇದ್ದಾನೆ. ಅದೇ ಒಂದು ವಿಶೇಷತೆ ದೇವಸ್ಥಾನದಲ್ಲಿ. ಬಹಳ ಚೆನ್ನಾಗಿದೆ ದೇವಸ್ಥಾನ, ತುಂಬ ಚೆನ್ನಾಗಿದೆ. ದೇವರುಗಳು ನೋಡ್ತಾ ಇದ್ರೆ ತುಂಬ ಒಳ್ಳೆ ವೆರಿ ಪಾಸಿಟಿವ್ ಎನರ್ಜಿ, ಬಹಳ ಒಂದು ವೈಬ್ರೇಷನ್ ಇರುವಂಥ ಅಂತ ಫೀಲ್ ಆಗತ್ತೆ. ತುಂಬ ಚೆನ್ನಾಗಿದೆ. ನಂತರ ನೀವು ನೋಡ್ತಿದ್ದೀರಾ, ಪ್ರತಿಯೊಂದು ದೇವರಲ್ಲೂ ಅಷ್ಟೇ, ನೀವು ಪ್ರತಿಯೊಂದು ಒಂದು ಮೂರ್ತಿನ ನೋಡಿದಾಗಲೂ ಅಷ್ಟೇ ಒಂದು ತುಂಬ ಒಂದು ಆ ಪಾಸಿಟಿವ್ ಎನರ್ಜಿ ನಿಮಗೆ ಆ ಒಂದು ಶಕ್ತಿ ಒಂದು ಕೊಡುತ್ತೆ, ಏನಾದ್ರು ಒಂದು ಪ್ರೇರೇಪಣೆ ಕೊಡುತ್ತೆ. ತಾಯಿ ನೋಡ್ತಾ ಇದ್ದೀರಾ, ತುಂಬ ಚೆನ್ನಾಗಿದೆ ಆ ಮೂರ್ತಿ. ಎಲ್ಲ ದೇವರ ಮೂರ್ತಿನೂ ನೋಡಿದ್ರೆ ತುಂಬ ಮುದ್ದಾಗಿದೆ. ಶ್ರೀ ಪಾರ್ವತಿ, ಈ ಕಡೆ ಪರಮೇಶ್ವರ, ಇಬ್ಬರು ವಿರಾಜಮಾನಾಗಿದ್ದಾರೆ. ತುಂಬ ಚೆನ್ನಾಗಿದೆ. ಅತ್ಯುತ್ತಮವಾಗಿದಂತಹ ಒಂದು ಪರಿಸರ ನಿಜವಾಗ್ಲೂ. ಇದು ತಾಯಿ ಆಂಡಾಳ್. ಎಷ್ಟು ಚೆನ್ನಾಗಿದೆ ನೋಡಿ ದೇವರು, ಕಪ್ಪು ಶಿಲೆಯಲ್ಲಿ ಮಾಡಿದ್ದಾರೆ. ಎಷ್ಟು ತಾಯಿ ಮುದ್ದಾಗಿ ತನ್ನ ಒಂದು ಭಂಗಿಯಲ್ಲಿ ನಿಂತಿದ್ದಾರೆ ಅಮ್ಮನವರು. ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ತುಂಬ ಕಣ್ ತುಂಬ ಎರಡು ಕಣ್ ಸಾಲದು ಅಂತಾರೆ, ಅಷ್ಟು ಚೆನ್ನಾಗಿದೆ. ಇದಾದ ನಂತರ ಸ್ವಾಮಿ ವೆಂಕಟೇಶ್ವರ ಸ್ವಾಮಿ ನೋಡ್ಬೋದು ನೀವು. ತುಂಬ ಚಿಕ್ಕದಾದ ಮೂರ್ತಿ, ತುಂಬ ಸುಂದರವಾದಂತಹ ಮೂರ್ತಿ, ತುಂಬ ಚೆನ್ನಾಗಿದೆ. ನನಗೆ ನಿಜವಾಗ್ಲೂ ಆ ತಿರುಪತಿಗೆ ಹೋದಷ್ಟೇ ಖುಷಿ ಆಯಿತು, ಅಷ್ಟು ಚೆನ್ನಾಗಿದೆ ಮೂರ್ತಿ. ನಾ ಹೇಳಿದಾಗೆ ಇಲ್ಲಿ ಬಹಳ ವಿಶೇಷವಾದಂತಹ ಕೆಲವು ಸನ್ನಿವೇಶ ದಿನಗಳಲ್ಲಿ ಹಾಗೂ ಇಲ್ಲಿ ಬಹಳ ಒಂದು ವಿಜೃಂಭಣೆಯಾದಂಥ ಕಾರ್ಯಕ್ರಮಗಳು ಹಾಗೂ ಸುಮಾರು ಕಾರ್ಯಕ್ರಮಗಳು ನಡೆಯುತ್ತೆ. ಚೆನ್ನಾಗಿದೆ. ನೀವು ಯಾವ ಕಡೆ Basaweshwara Nagar ಕಡೆ ಬಂದರೆ ಇಲ್ಲಿ ಬನ್ನಿ ಬರ್ಬೋದು. ಶ್ರೀ ಹುತ್ತದ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಅಂತ ಯಾರ ಕೇಳಿದ್ರು ನಿಮಗೆ ಹೇಳ್ತಾರೆ. ತಾಯಿ ಪದ್ಮಾವತಿ ತುಂಬ ಚೆನ್ನಾಗಿದೆ ದೇವರು, ತುಂಬ ಮುದ್ದಾಗಿದ್ದಾರೆ ತಾಯಿ ಅಲ್ಲ, ನೋಡ್ತಾ ಇದ್ದೀರಾ ತಾಯಿ ಪದ್ಮಾವತಿ. ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಖಂಡಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ, ಲೈಕ್ ಕೊಡಿ ದಯವಿಟ್ಟು. ಎಷ್ಟು ಚೆನ್ನಾಗಿದೆ ನೋಡಿ ದೇವರು, ದೇವಾಲಯ. ಎಲ್ಲ ದೇವರನ್ನು ನೋಡಿದ್ರಿ, ನಿಮಗೂ ಬಹಳ ಇಷ್ಟ ಆಯಿತು ಅಂತ ಅನ್ಕೋತೀನಿ ಈ ವಿಡಿಯೋ. ತುಂಬ ದೊಡ್ಡದಾಗಿದೆ ದೇವಾಲಯ, ಬಹಳ ಒಂದು ವಿಶಾಲವಾದಂಥ ದೇವಾಲಯ. ಮತ್ತು ಇಲ್ಲಿ ಒಂದು ಚಿಕ್ಕ ಕಲ್ಯಾಣ ಮಂಟಪ ಕೂಡ ಇದೆ, ಧ್ಯಾನ ಮಂದಿರ ಇದೆ ನೋಡಿ, ಯಾಗಶಾಲ ಕೂಡ ಇದೆ ಇಲ್ಲಿ. ಇಲ್ಲಿ ಯಾಗ ಮಂಟಪ ಅಂತಾರೆ, ಇಲ್ಲಿ ತುಂಬ ಯಾಗಗಳು ಯಜ್ಞಗಳು ನಡೆಯುತ್ತೆ. ಬಹಳ ದೊಡ್ಡದಾಗಿದೆ ದೇವಾಲಯ, ತುಂಬ ದೊಡ್ಡದಾದ ವಿಶಾಲವಾದಂತಹ ದೇವಾಲಯ. ಎಷ್ಟು ನೋಡಿ ದೊಡ್ಡದಾಗಿದೆ. ಹೇಳಿದಾಗ ಇಲ್ಲಿ ಯಾಗ ಮಂಟಪ ಇದೆ, ಧ್ಯಾನ ಮಂದಿರ ಇದೆ ಹಾಗೂ ಒಂದು ಚಿಕ್ಕದೊಂದು ಕಲ್ಯಾಣ ಮಂಟಪ ಕೂಡ ಇದೆ. ಇಲ್ಲಿ ಮದುವೆ ಹಾಗೂ ಮುಂತಾದ ಶುಭ ಸಮಾರಂಭಗಳು, ಮುಂಜಿ, ಉಪನಯನ ಹಾಗೂ ಏನು ಸುಮಾರು ಶುಭ ಕಾರ್ಯಗಳನ್ನ ಮಾಡುವಂತಹ ಒಂದು ಜಾಗ ಮಾಡಬಹುದು ಇಲ್ಲಿ. ಪ್ರಾರ್ಥನಾ ಮಂದಿರ ಅಂತ ಸುಮಾರು ಇಲ್ಲಿ ನಾನು ಸುಮಾರು ಸತಿ ಬಂದಿದ್ದೀನಿ ಇಲ್ಲಿಗೆ, ಈ ಜಾಗಕ್ಕೆ. ಹೋಪ್ ನಿಮ್ಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಮತ್ತೆ ನಾನು ಮುಂದಿನ ವಿಡಿಯೋ ಸಿಗ್ತೀನಿ. Take care, bye.